ನಮಸ್ಕಾರ, ನಾನು ಮಾಧವಿ ಲಖಿ, ಎಂ ಟಿ ವಿ ವೀಕ್ಷಕರಿಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದ ಶ್ರೀ ಗುರು ವೀರಘಂಟಿ ಮಡಿವಾಳೇಶ್ವರರ ಜೋಡುತೇರು ರಥೋತ್ಸವ ನಿಮಿತ್ತ ಈ ಕೆಳಗಿನ ಕಾರ್ಯಕ್ರಮಗಳು ಜರುಗುತ್ತಿವೆ. ದಿನಾಂಕ ಇಪ್ಪತ್ತಾರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಉಚ್ಚಾಯಿ ಪೂಜೆ ಮತ್ತು ರಾತ್ರಿ ಎಂಟು ಗಂಟೆಗೆ ಮಡಿವಾಳೇಶ್ವರರ ಮಹಾಪುರಾಣ. ಐದು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಾತಃ ಕಾಲ ಐದು ಗಂಟೆಗೆ ಅಗ್ನಿ ಉತ್ಸವ ಮತ್ತು ಸಾಯಂಕಾಲ ಐದು ಗಂಟೆಗೆ ಗುರು ವೀರಘಂಟಿ ಮಡಿವಾಳೇಶ್ವರರ ಮಹಾರಥೋತ್ಸವ ಜರುಗುತ್ತಿದೆ. ಆರು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ದನಗಳ ಜಾತ್ರೆ, ಏಳು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಕಡುಬಿನ ಕಾಳಗ ಮತ್ತು ಒಂಬತ್ತು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಕಳಸ ಇಳಿಸುವುದು. ಈ ರೀತಿಯಾಗಿ ಕಾರ್ಯಕ್ರಮಗಳಿದ್ದು, ಪ್ರಪ್ರಥಮವಾಗಿ ಕಲಕೇರಿಯಲ್ಲಿ ಶ್ರೀ ಮಡಿವಾಳೇಶ್ವರರ ನಾಟಕವು ವಿಶೇಷವಾಗಿ ಜರುಗುತ್ತಿದೆ ಎಂದು ಗದ್ದಗಿ ಶ್ರೀಮಠದ ಮಠಾಧಿಪತಿಗಳಾದ ಶಬ್ರ ಶ್ರೀ ಮಡಿವಾಳೇಶ್ವರರ ಶಿವಾಚಾರ್ಯರು ತಿಳಿಸಿದ್ದರು. ವರದಿ ಮಹಾಂತೇಶ್ ಕಾಂಬ್ಳೆ. ನಿರಂತರ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ M T V Kannada news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.
ನಮಃ. ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕು ಕಲಿಕೇರಿ ಗ್ರಾಮದಲ್ಲಿ ಸುತ್ತಮುತ್ತಲಿನ ಹಾಗೂ ಕಲಿಕೇರಿ ಗ್ರಾಮದ ಆರಾಧ್ಯ ದೇವರಾಗಿರುವಂಥ ವೀರಘಂಟೆ ಮಡಿವಾಳೇಶ್ವರ ಜಾತ್ರೆಯ ಪೂರ್ವ ಅಂದರೆ ಕಾರ್ಯಕ್ರಮ ಪ್ರಾರಂಭ. ಆವತ್ತ ಉಚ್ಚಾಯ ಪೂಜೆ ಇರ್ತದೆ ಮತ್ತು ಅಂದೇ ಸಾಯಂಕಾಲ ವೀರಘಂಟಿ ಮಡಿವಾಳೇಶ್ವರ ಪುರಾಣ ಪ್ರಾರಂಭವಾಗ್ತದೆ. ಮತ್ತು ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ಪ್ರಾತಃ ಕಾಲ ನಸುಕಿನ ಜಾವ ಐದು ಗಂಟೆಗೆ ಅಗ್ನಿ ಉತ್ಸವ ಇರ್ತದೆ ಮತ್ತು ಅಂದೇ ಸಾಯಂಕಾಲ ಜೋಡುತೇರು ರಥೋತ್ಸವ ಇರ್ತದೆ. ಮತ್ತು ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರದಂದು ದನಗಳ ಜಾತ್ರೆ ಪ್ರಾರಂಭವಾಗ್ತದೆ. ಮತ್ತು ಏಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ರವಿವಾರದಂದು ಕಡುಬಿನ ಕಾಳಗ ಇರ್ತದೆ. ಮತ್ತು ಒಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ಕಳಸ ಇಳಿಸುವುದು. ಈ ರೀತಿಯಾಗಿ ಪ್ರತಿ ವರ್ಷವೂ ಕೂಡ ವೀರಘಂಟೆ ಮಡಿವಾಳೇಶ್ವರ ಜಾತ್ರೆ ಕೂಡ ಭಾಳ ಅದ್ಧೂರಿಯಾಗಿ ಅದ್ಭುತವಾಗಿ ಆಗ್ತದೆ. ಎಲ್ಲ ಗ್ರಾಮದ ಅಂದ್ರೆ ಸುತ್ತಮುತ್ತಲಿನ ಹಾಗೂ ಬೇರೆ ಬೇರೆ ಗ್ರಾಮದ ಎಲ್ಲ ಸದ್ಭಕ್ತರು ಮತ್ತು ಬೇರೆ ಬೇರೆ ಜಿಲ್ಲೆ, ಬೇರೆ ಬೇರೆ ರಾಜ್ಯದಿಂದನೂ ಕೂಡ ಆಗಮಿಸ್ತಾರೆ. ಎಲ್ಲ ಸದ್ಭಕ್ತರು ಅವತ್ತಿನ ದಿವಸ ಬಂದು ಗುರುವಿನ ಕೃಪೆಗೆ ಪಾತ್ರರಾಗಬೇಕಾಗಿ ಎಲ್ಲ ಸದ್ಭಕ್ತರಲ್ಲಿ ಕಳಕಳಿಯ ವಿನಂತಿ. ಕಲಿಕೇರಿ ವೀರಘಂಟೆ ಮಡಿವಾಳೇಶ್ವರ ಜಾತ್ರೆಯಲ್ಲಿ ಪರಸ್ಥಳದಿಂದ ಬಂದಂಥ ಸದ್ಭಕ್ತರು, ಕಲಿಕೇರಿ ಸದ್ಭಕ್ತರು ಎಲ್ಲರೂ ಸಹಕಾರದಿಂದ, ಸಹನೆಯಿಂದ, ತಾಳ್ಮೆಯಿಂದ ಗದ್ದಲ ಗಲಾಟೆ ಮಾಡದೇ ಈ ಒಂದು ಜಾತ್ರೆ ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಕಳಕಳಿಯ ಮನವಿಯನ್ನು ಕೇಳಿಕೊಳ್ತೇನೆ.
ಈ ಲೋಕದೊಡೆಯ ನೀನೇ ಮಡಿವಾಳೆ. ನಬನಿಂದು ನಾ ಕೇಳಲಿ.